ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ಈ ಥರ ಒಂದು ಸೇವಂತಿಗೆ ಹೂವನ್ನು ಬಳಸ್ಕೊಂಡು ದಾರದಿಂದ ಯಾವ ಥರ ಸಿಂಪಲ್ಲಾಗಿ ಒಂದು ಹೂಮಾಲೆಯನ್ನು ಅಥವಾ ತೋಮಾಲೆ ಅಂತಲೂ ಕರೀತಾರೆ ಇದನ್ನು, ಯಾವ ಥರ ಕಟ್ಟೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಒಂದು ಎಳೆ ದಾರವನ್ನು ನಾನು ಈ ಥರ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಲೆಂತ್ ಬೇಕು ಅಥವಾ ಎಷ್ಟು ಉದ್ದವನ್ನು ಬೇಕು ಅಂತ ನಾವು ನೋಡಿಕೊಂಡು ಈ ಒಂದು ದಾರವನ್ನು ಈ ಥರ ವಿ ಶೇಪಲ್ಲಿ ನಾನು ತಗೊಂಡಿದ್ದೀನಿ. ನನ್ನ ಮಗಳ ಒಂದು ಬೆರಳಿಗೆ ಅದನ್ನು ಇದು ಮಾಡಿ ನಾನು ಇಲ್ಲಿ ಒಂದು ಗಂಟನ್ನು ಹಾಕ್ತಾಯಿದ್ದೀನಿ. ಲೆಫ್ಟ್ ಸೈಡ್ ಕಟ್ ಮಾಡಿಕೊಂಡು ರೈಟ್ ಸೈಡ್ ಸ್ವಲ್ಪ ದಾರವನ್ನು ಎಕ್ಸ್ಟ್ರಾ ಬಿಟ್ಕೋಬೇಕು, ಯಾಕಂದರೆ ಅದನ್ನು ಕಟ್ಟಬೇಕಾಗುತ್ತೆ. ಸೊ ನಾನು ಇಲ್ಲಿ ಒಂದು ಗಂಟನ್ನು ಹಾಕಿಬಿಟ್ಟು ನೀಟಾಗಿ ಸ್ಟಿಫಾಗಿ ಟೈಟಾಗಿ ಗಂಟನ್ನು ಹಾಕಿಬಿಟ್ಟು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಥರ ಸಿಂಪಲ್ಲಾಗಿ ನಾವು ಒಂದು ಹಾರವನ್ನು ಅಥವಾ ಈ ಒಂದು ಹಬ್ಬಗಳ ಸೀಸನಲ್ಲಿ ಡೆಕೋರೇಷನ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಏನಾದರೂ ಫೋಟೋಸ್ಗೆ, ಸಣ್ಣ ಸಣ್ಣ ಫೋಟೋಸ್ಗೆ ನಾವು ಹಾರ ಥರ ಸಹ ನಾವು ಬಳಸ್ಬೋದು. ತುಂಬ ಈಸಿಯಾಗಿ ನೋಡಿ ಈ ಥರ ಗಂಟನ್ನು ಹಾಕಿ ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ ನಾನು. ನೋಡ್ತಾ ಇದ್ದೀರಾ, ಮಧ್ಯದಿಂದ ತಗೊಂಡು ನಾನು ಈ ಒಂದು ದಾರವನ್ನು ಲಾಕ್ ಮಾಡ್ತಾಯಿದ್ದೀನಿ. ಸೊ ನಾನು ಬಲಗಡೆಗೆ ಸ್ವಲ್ಪ ದಾರವನ್ನು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಹೇಗೆ ಈ ಒಂದು ಹಾರವನ್ನು ರೆಡಿ ಮಾಡೋದಂತ ನೋಡೋಣ ಫ್ರೆಂಡ್ಸ್. ನೋಡಿ, ಈಗ ಎರಡು ದಾರವನ್ನು ಕಾಣಿಸ್ತಿದೆ ಅಲ್ಲ, ಮಧ್ಯದಲ್ಲಿ ತುಂಬ ಗ್ಯಾಪ್ ಇದೆ. ಸೊ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ವಿ ಶೇಪಲ್ಲಿರುವಂಥ ಒಂದು ದಾರಕ್ಕೆ ಈ ಒಂದು ದಾರದಿಂದ ನಾನು ಹೂವನ್ನು ಈ ಥರ ಮಧ್ಯದಿಂದ ಹೂವನ್ನು ಸೇರಿಸ್ತಾ ಇದ್ದೀನಿ. ಇದು ತುಂಬ ಫ್ರೆಶ್ ಆಗಿರೋ ಸೇವಂತಿಗೆ ಹೂವು. ನೋಡಿ, ಈ ಒಂದು ಎಕ್ಸ್ಟ್ರಾ ಬಲಗಡೆ ದಾರ ಬಿಟ್ಕೊಂಡಿರ್ತೀವಲ್ಲ, ಈ ಒಂದು ದಾರವನ್ನು ನಾನು ಈ ಕಡೆಯಿಂದ ತೆಗೆದು ಆ ಕಡೆಗೆ ಕೆಳಗಡೆಯಿಂದ ಈ ಥರ ಈ ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ ಆ ಥರ ತಗೊಂಡು ನಾವು ಆ ಹೂವನ್ನು ಲಾಕ್ ಮಾಡಬೇಕು. ಆದ್ದರಿಂದ ಈಸಿಯಾಗಿ ನೋಡಿ, ಅದರ ಪಕ್ಕನೇ ಇನ್ನೂ ಒಂದು ಹೂವನ್ನು ತಗೊಂಡು ಈ ಥರ ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಆ ಹೂವನ್ನು ನಾವು ಈ ಥರ ತೆಗೆದುಬಿಟ್ಟು ಆ ಥರ ಲಾಕ್ ಮಾಡಿದ್ರೆ ಅದು ತುಂಬಾ ಈಸಿಯಾಗಿ ಹಾರದ ರೀತಿ ನಾವು ಪೋಣಿಸ್ಕೊತ ಹೋಗಬೇಕು. ಇದು ಸ್ವಲ್ಪ ಅರಳಿದೆ ಹೂವು, ಆದರೆ ತುಂಬಾ ಫ್ರೆಶ್ ಆಗಿದೆ. ನೋಡ್ತಾ ಇದ್ದರೆ ಹೀಗೆ ಏನಾದರೂ ಸಿಂಪಲ್ಲಾಗಿ ಈಸಿಯಾಗಿ ನಾವು ಈ ಥರ ಹಾರವನ್ನು ಹೊಲಿಬೇಕು ಅಂತ ಅನಿಸುತ್ತೆ. ಯಾಕಂದರೆ ಮಾಮೂಲಿ ಹಾರ ಯಾವಾಗೂ ಹೊಲ್ದು ಹೊಲ್ದು ಬೇಜಾರಾಗಿರುತ್ತೆ. ಈ ಥರವನ್ನು ನೀಟಾಗಿ ನಾವು ಫೋಟೋಸ್ಗೆ ಆಗ್ಬೋದು ಅಥವಾ ಡೆಕೋರೇಷನ್ಗೆ ಅಥವಾ ಮತ್ತೆ ಏನಾದರೂ ಈ ಒಂದು ಬರ್ತಡೇ ಪಾರ್ಟಿಗಳಿಗೆ ನಾವು ಅಲ್ಲಲ್ಲಿ ವಾಲ್ಸ್ಗೆಲ್ಲ ಅಂದರೆ ಗೋಡೆಗಳ ಮೇಲೆಲ್ಲ ಸಹ ನಾವು ಈ ಥರ ಡೆಕೋರೇಟ್ ಮಾಡಿ ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿದೆ. ಈ ಥರ ನಾವು ಎಷ್ಟು ಲೆಂತ್ ಬೇಕು ನೋಡಿಕೊಂಡು ನಾನು ಜಸ್ಟು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಚಿಕ್ಕದಾಗಿ ಲೆಂತನ್ನು ತಗೊಂಡು ಈ ಥರ ನಾನು ತೋರಿಸ್ತಾ ಇದ್ದೀನಿ.
ನಾವು ತುಂಬ ಪ್ರೆಸ್ ಮಾಡ್ದಿರಾ ಲೈಟಾಗಿ ಈ ಥರ ಲಾಕ್ ಮಾಡಬೇಕು. ಯಾಕಂದರೆ ತುಂಬಾ ಪ್ರೆಸ್ ಮಾಡಿ ಎಳ್ಕೊಂಡ್ರೆ ಆ ಪೆಟಲ್ಸ್ ಎಲ್ಲನೂ ಉದುರೋಗೋ ಚಾನ್ಸಸ್ ಇರುತ್ತೆ. ಸೊ ನಾವೇನು ಮಾಡಬೇಕು, ಸ್ವಲ್ಪ ಲೈಟಾಗಿ ನಾವು ಅದನ್ನು ಸ್ವಲ್ಪ ಲೂಸಾಗಿ ಸ್ವಲ್ಪ ಅದನ್ನು ನಾವು ಲಾಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಹೇಗಿದೆ, ತುಂಬಾ ಸುಂದರವಾದಂತಹ ಒಂದು ಹೂಮಾಲೆಯನ್ನು ಹೇಗೆ ತಯಾರು ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಲೆಂತ್ ಯಾವ ಥರ ಬೇಕು ಅಂದರೆ ಎಷ್ಟು ಬೇಕಾದರೂ ನಾವು ತೊಗೋಬೋದು. ಸ್ಟ್ರೈಟಾಗಿ ಈ ಥರ ಇದೆ. ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ಹೇಗೆ ಬಂದಿದೆ ಅಂತ ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಇದು ಎರಡು ಮೂರು ಕಲ್ಲರಲ್ಲೂ ಬೇಕಾದರೆ ನಾವು ಬಟನ್ಸು ಬರುತ್ತೆ, ಇಲ್ಲ ಬೇರೆ ಯಾವುದು ಹೂಗಳಲ್ಲೂ ಸಹ ನಾವು ಈ ಥರ ಡೆಕೋರೇಟ್ಗೆ ನಾವು ಮಾಲೆಯನ್ನು ರೆಡಿ ಮಾಡ್ಕೋಬೋದು. ನಾನು ಅಲ್ಲಲ್ಲಿ ಕುಂಕುಮವನ್ನು ಹಚ್ತಾ ಇದ್ದೀನಿ. ಇದು ಸ್ವಲ್ಪ ಕ್ಲಾರಿಟಿ ಬರ್ತಾ ಇಲ್ಲ, ಬಟ್ ನಾವು ಬೇರೆ ಕಲ್ಲರನ್ನು ಮಧ್ಯದಲ್ಲಿ ಸೇರಿಸಿದಾಗ ತುಂಬಾ ನೋಡೋದಕ್ಕೆ ಸುಂದರವಾಗಿ ಕಾಣಿಸುತ್ತೆ. ನಾನು ಹಾಗೆ ಫ್ರೆಂಡ್ಸ್, ಈ ಒಂದು ಬಿಳಿ ಸೇವಂತಿಗೆ ಹೂವು ಅಥವಾ ಮತ್ತು ಅರ್ಶಿನ ಕಲರ್ ಸೇವಂತಿಗೆ ಹೂವನ್ನು ಬಳಸ್ಕೊಂಡು ಯಾವ ಥರ ಮಾಲೆಯನ್ನು ರೆಡಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಆಲ್ರೆಡಿ ಇಲ್ಲಿ ದಾರವನ್ನು ತಗೊಂಡು ಈ ಥರ ಬಿಳಿ ಚಾವಂತಿಗೆ ಹೂವು ಮತ್ತು ಅರ್ಶಿನ ಕಲರ್ ಸೇವಂತಿಗೆ ಹೂವನ್ನು ನಾನು ಈ ಥರ ಹೂಮಾಲೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಈಸಿಯಾಗಿ ನಾವು ಈ ಥರ ಮಾಡ್ಕೋಬೋದು. ಎಷ್ಟು ಲೆಂತ್ ಬೇಕಾದರೂ ನಾವು ಈ ಥರ ರೆಡಿ ಮಾಡ್ಕೋಬೋದು. ನಾನು ಸಪೋರ್ಟಿಗೆ ಇಲ್ಲಿ ಒಂದು ಸಣ್ಣದ ಹಲಗೆ ಪೀಸನ್ನು ತಗೊಂಡಿದ್ದೀನಿ. ಇಲ್ಲ ನಾವು ಬೇಕು ಏನಾದರೂ ಸಪೋರ್ಟಿಗೆ ಬೇಕು ಅನ್ನೋದಾದರೆ ನಾವೇನು ಮಾಡಬೇಕು, ಈ ದಿವಾನು ಅಥವಾ ಸೋಫಾದು ಕಾಲಿರುತ್ತೆ, ಅಥವಾ ಮಂಚದ ಕಾಲು, ಅಥವಾ ಬೇರೆ ಏನಾದರೂ ಸಪೋರ್ಟಿಗೆ ಕಲ್ಲು ಆ ಥರ ನಾವು ಇಟ್ಕೊಂಡು ಇದನ್ನು ಮಾಡ್ಬೋದು. ನೋಡಿ, ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನನಗೆ ಈ ಲೆಂತ್ ಸಾಕು ಅನಿಸ್ತು. ಸೊ ಇಲ್ಲಿ ಕೊನೆಯಲ್ಲಿ ನಾವು ನಾಟ್ ಹಾಕ್ಬಿಟ್ರೆ, ಗಂಟು ಹಾಕ್ಬಿಟ್ರೆ ಅದು ಒಂದು ಹೂಮಾಲೆ ರೆಡಿ ಆಗುತ್ತೆ. ಈಗ ನಾವು ಸ್ವಲ್ಪ ಪ್ರೆಸ್ ಮಾಡಿರ್ತೀವಲ್ಲ, ನೋಡಿ ಸ್ವಲ್ಪ ಹರಳಿರೋದ್ರಿಂದ ಪ್ರೆಸ್ ಮಾಡಿದ್ದೆ. ಈಗ ಸ್ವಲ್ಪ ನಾನು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ಈ ಥರ ಡೆಕೋರೇಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಫೋಟೋಸ್ಗೂ ಸಹ ನಾವು ಈಸಿಯಾಗಿ ಈ ಒಂದು ಮಾಲೆಯನ್ನು ನಾವು ರೆಡಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಡೆಕೋರೇಟ್ ಮಾಡ್ಬೋದು ಅಥವಾ ಈ ಥರ ಹೂವು ಮಾಲೆಯನ್ನು ಸಹ ನಾವು ದೇವರಿಗೆ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗಿದೆ ವಿಡಿಯೋ, ಹೇಗಿದೆ ಅನ್ಸ್ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಮನೆಯಲ್ಲೇ ನಾವು ಸಿಂಪಲ್ಲಾಗಿ ಹೂ ಮಾಲೆಯನ್ನು ಯಾವ ಥರ ನಾವು ರೆಡಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬಾಯ್.